ನಮಸ್ತೆ ರಾಮಲಿಂಗಪ್ಪ ಅವ್ರೆ.
ಬಾರೋ ದೃಶ್ಯಣ.
ಯೋ ಮಹೇಶಪ್ಪ, ಕರ್ಕೋ ಬಯ್ಯ ಕನ್ಯಾಮಣಿನ.
ಆಚಾರ್ಯ
ಯೋ ಮರಿಶಾಸ್ತ್ರಿ, ಕೊಡಯ್ಯ ಪುಷ್ಪ ಮಾಲಿಕೆಗಳನ್ನ.
ಆ ಕಡೆಗೆ ಈಗ ಹೋಗಿ
ಅಪ್ಪ ರುದ್ರೇಶು, ಇಟ್ಕೊಳಪ್ಪ ಪುಷ್ಪ ಮಾಲಿಕೆನ.
ಎಗ್ರಿ ಟ್ಯಾಗ್ ಸರ್ ಆ ಕಡೆ.
ಕೊಡಮ್ಮ. ಯೋ ಮರಿಶಾಸ್ತ್ರಿ, ಹಾರ ಬದಲಾಯಿಸಿಸು.
ಓ ಹೇಳಿ, ಬದಲಾಯಿಸ್ಕೊಳ್ಳಿ ಯಾರನ.
ನಿಲ್ಸಿ ನಿಲ್ಸಿ ಮದ್ವೆನ. ಇಲ್ಲಿ ಮೋಸ ಆಗ್ತದೆ. ನಾನು ನೋಡಿ ಹುಡುಗಿ ಇವರಲ್ಲ.
ಏ ರುದ್ರೇಶ್, ಏನು ಮೋಸ ಆಗ್ತಾ ಇರೋದು?
ಅವತ್ತು ನಾನು ನೋಡಿದ ಹುಡುಗಿನೇ ಬೇರೆ, ಇವತ್ತು ಇಲ್ಲಿ ನಿಂತಿರೋ ಹುಡುಗಿನೇ ಬೇರೆ.
ಏ ಮಹೇಶ್, ಏನು ಇದು ಮೋಸದ ಆಟ? ಒಬ್ಬಳನ್ನ ತೋರಿಸಿ ಮತ್ತೊಬ್ಬಳನ್ನ ಮದುವೆ ಮಾಡೋದಕ್ಕೆ ನಿನ್ನ ತಂಗಿ ಮೂಗಿಯೋ ಕುಂಟಿಯೋ ಇಲ್ಲ ಕುರುಡಿಯೋ?
ಹೌದು ರಾಮಲಿಂಗಪ್ಪನವ್ರೆ, ನೀವು ಹೇಳಿದಾಗ ನನ್ನ ತಂಗಿ ಕುರುಡಿ ಕುರುಡಿ ಯಜಮಾನ್ರೆ.
ಕುರುಡಿ? ಈ ಕುರುಡಿಯನ್ನ ನನ್ನ ಮಗನಿಗೆ ಕೊರಳಿಗೆ ಕಟ್ಟಿ ತಮಾಷೆ ನೋಡ್ಬೇಕು ಅನ್ಕೊಂಡಿದ್ಯೇನೋ? ಈ ನಿನ್ನ ಈನ ತಂಗಿಯ ಬಾಳು ಬಂಗಾರವಾಗಲು ಮತ್ತೊಬ್ಬಳ ಕೊರಳಿಗೆ ತಾಳಿ ಕಟ್ಟಿಸುವ ನಿನ್ನ ದುರ್ಬುದ್ಧಿಗೆ ನಾಚಿಕೆ ಆಗ್ಬೇಕು ಕಣೋ.
ಹಾಗಾದರೆ ನಾ ನೋಡಿದ ಕನ್ಯಾಮಣಿ ರಾಜಶ್ರೀ ಎಲ್ಲಿ?
ನಾನು ಇಲ್ಲಿದ್ದೀನಿ ನೋಡಿ. ಅವತ್ತು ನೋಡಿದ್ದು ನೀವು ನನ್ನನ್ನ, ಆದ್ರೆ ಆ ವಿಧಿ ರುದ್ರೇಶ್ ಅವರೇ ನಿಮ್ ಹೆಂಡತಿ ಸ್ಥಾನಕ್ಕೆ ಕರ್ಕೊಂಬಂದಿರೋದು ನನ್ನ ತಂಗಿನ.
ಏ ಮಹೇಶ್, ಏನು ಇದು ಮೋಸದಾಟ? ಒಬ್ಬಳನ್ನ ತೋರಿಸಿ ಮತ್ತೊಬ್ಬಳನ್ನ ಮದುವೆ ಮಾಡೋದಕ್ಕೆ ನಿನ್ನ ತಂಗಿ ಮೂಗಿಯೋ ಕುಂಟಿಯೋ ಇಲ್ಲ ಕುರುಡಿಯೋ?
ಯಜಮಾನ್ರೆ, ವಿಕಲ್ಪ ಭಾವಿಸಬೇಡಿ. ನನ್ನ ತಂಗಿಯ ಉದ್ಧಾರಕ್ಕಾಗಿ ಉದಾರ ಮನಸ್ಸಿನಿಂದ ತಾಳಿ ಕಟ್ಟಿಸಿ. ನೀವು ಕೇಳಿದಷ್ಟು ವರದಕ್ಷಿಣೆ ನಾನು ಕೊಡುತ್ತೇನೆ.
ವರದಕ್ಷಿಣೆ ವರದಕ್ಷಿಣೆ ಕೊಟ್ಟು ನಿನ್ನ ತಂಗಿನ ಮತ್ತೊಬ್ಬರ ಕೊರಳಿಗೆ ಕಟ್ಟುವುದಕ್ಕಿಂತ ಇದೇ ಕುರುಡು ತಂಗಿಯನ್ನ ಇಟ್ಟುಕೊಂಡು ಹಣ ಸಂಪಾದನೆ ಮಾಡಲು ಹಲವಾರು ದಾರಿಗಳಿವೆ. ಅದನ್ನೇ ಮಾಡುವ ನಿನ್ನ ಜನ್ಮ ಸಾರ್ಥಕವಾಗುತ್ತದೆ.
ಯಜಮಾನ್ರೆ, ಮೂಳೆ ಇಲ್ಲದ ನಾಲಿಗೆಯಿಂದ ಬಾಯಿಗೆ ಬಂದಂತೆ ಮಾತನಾಡಬೇಡಿ. ನಾನು ತಪ್ಪು ಮಾಡಿದ್ದೀನಿ ನಿಜ, ಆದರೆ ನಿಮ್ಮ ಚಪ್ಪಲಿಂದ ಹೊಡೆಯಿರಿ. ನನ್ನ ತಂಗಿಯನ್ನು ಈ ರೀತಿ ಮಾತನಾಡಿದರೆ ಅದನ್ನು ತಡೆದುಕೊಳ್ಳುವ ಶಕ್ತಿ ನನಗಿಲ್ಲ ಯಜಮಾನ್ರೆ.
ತಡೆದುಕೊಳ್ಳುವ ಶಕ್ತಿ ನಿನಗಿಲ್ಲ ಅಂದ ಮೇಲೆ ಈ ಕುರುಡು ತಂಗಿಯನ್ನ ನನ್ನ ಮಗನಿಗೆ ಕೊರಳಿಗೆ ಕಟ್ಟಿ ತಮಾಷೆ ನೋಡ್ಬೇಕು ಅನ್ಕೊಂಡಿದ್ದೇನೆ. ನನ್ನ ಮಗನನ್ನ ಮದುವೆಯಾಗಲು ಸುಂದರ ಕನ್ಯರು ನನ್ನ ಮನೆ ಮುಂದೆ ಕ್ಯೂ ನಿಂತಿರುವಾಗ ಏ ನಿನ್ನ ಕುರುಡು ತಂಗಿಯ ಮದುವೆ ಆಗುವ ಗ್ರಹಚಾರ ಏನೋ ಅವನು ಬಂದಿಲ್ವೋ?
ಇಲ್ಲೋಡಿ, ನನ್ನ ಮದುವೆ ಮುಂದಾಲೋಚನೆ ಇಲ್ಲದೆ ನಮ್ಮಣ್ಣ ಮಾಡಿರೋ ತಪ್ಪಿಗೆ ಅವನ ಪರವಾಗಿ ನಾನ್ ಕ್ಷಮೆ ಕೇಳ್ತೀನಿ. ನಮ್ಮಣ್ಣ ನನ್ನ ಕ್ಷಮಿಸ್ಬಿಡಿ, ಕ್ಷಮಿಸ್ಬಿಡಿ.
ನಿನ್ನಂತ ಕುರುಡಿಗೆ ನಾನೇ ಬೇಕಾಗಿತ್ತೇನೆ. ಕುಂಟರು, ಕಿವುಡರು, ಮೂಗರು ಸಾಕಷ್ಟು ಜನ ಇದ್ದಾರೆ ಈ ಪ್ರಪಂಚದಲ್ಲಿ. ನಿನಗೆ ನಾನೇ ಬೇಕಾಗಿತ್ತೇನೆ.
ರುದ್ರೇಶ್, ಅವಿವೇಕತನದ ಮಾತುಗಳನ್ನಾಡಿ ಅವಿವಾಹಿತ ಹೆಣ್ಣಿನ ಕಣ್ಣಲ್ಲಿ ನೀರಾಕುವಂತೆ ಮಾತನಾಡಬೇಡಿ.
ಅಣ್ಣ,
ನನಗೆ ಬೇಕಾದ್ರೆ ಅವಮಾನದ ಅಲೆಗಳು ಅಲೆ ಅಲೆಯಾಗಿ ಅಪ್ಪಳಿಸಿದರೂ ತಡೆದುಕೊಳ್ಳುವ ಶಕ್ತಿ ನನಗಿದೆ. ಆದರೆ ನನ್ನ ತಂಗಿಯನ್ನು ಈ ರೀತಿ ಮಾತನಾಡಬೇಡಿ. ನಿಮಗೆ ಕೈ ಮುಗಿತೀನಿ.
ನನ್ನ ತಂಗಿಯ ಕರುಳಿಗೆ ತಾಳಿ ಕಟ್ಟಿ ನಾನು ಕಾಲು ಬೇಕಾದ್ರೆ ಬಿಡ್ತೀನಿ.
ಅಣ್ಣ, ಏನಣ್ಣ ಮಾಡ್ತಿದೀಯ? ಯಾಕಣ್ಣ ಅವ್ರ ಕಾಲಿಗೆ ಬೀಳ್ತಿದೀಯ? ಅವ್ರು ಹೇಳೋದ್ರಲ್ಲಿ ತಪ್ಪೇನಿದೆ ಅಣ್ಣ? ಅವರು ನನ್ನನ್ನ ಮದುವೆ ಆಗ್ಬೇಕಾದ್ರೆ ಅವರು ನನ್ನ ಹಾಗೆ ಅಂಗವಿಕಲ ಆಗಿರ್ಬೇಕು, ಇಲ್ಲ ರಸಿಕತೆಯನ್ನ ಬಯಸೋ ಮುದುಕ ರಾಕ್ಷಸನಾಗಿರ್ಬೇಕು. ಇವೆರಡೂ ಇಲ್ಲ ಅಂದ್ಮೇಲೆ ಅವರು ನನ್ನನ್ನು ಹೇಗಣ್ಣ ಮದುವೆ ಆಗ್ತಾರೆ? ಇಲ್ಲೋಡು, ನಿನಗೆ ನಾನೊಬ್ಳೇನ ತಂಗಿ ಇರೋದು, ಅಕ್ಕ ಇಲ್ವಾ? ಅವಳಿಗೆ ಮದುವೆ ಆಗು. ಅವಳು ಮಂಗಳವಾದ್ಯ ಕೇಳಿ ನಾನು ಅಷ್ಟೇ ಸಂತೋಷ ಪಡ್ತೀನಿ. ನನಗಷ್ಟೇ ಸಾಕು ಅಣ್ಣ, ನನಗಷ್ಟೇ ಸಾಕು.
ಜಯಶ್ರೀ, ನಿನಗಿರುವಷ್ಟು ಧೈರ್ಯ ನನಗಿಲ್ಲ ಅಮ್ಮ. ನಿನ್ನಂತ ಕುಲವಂತ ಹೆಣ್ಣಿಗೆ ಈ ಸಮಾಜದಲ್ಲಿ ಬೆಲೆ ಇಲ್ಲ. ದೇಹ ಒಬ್ಬರಿಗೆ ಮನಸ್ಸು ಒಬ್ಬರಿಗೆ ಕೊಡುಗೆ ಈ ಸಮಾಜದಲ್ಲಿ ಬೆಲೆ. ಯಜಮಾನ್ರೆ, ಹೊರಗಡೆ ನೋಡಿದಿರಾ, ಕೇಳಿದಿರಾ? ಇದಕ್ಕಿಂತಲೂ ಕೀಳಾದ ಸನ್ನಿವೇಶ ನಡೆಯುತ್ತಲೇ ಇರುತ್ತದೆ. ಅದಕ್ಕಿಂತ ಕೀಳಾದ ಸನ್ನಿವೇಶ ಇದಲ್ಲ. ದಯಮಾಡಿ ದೊಡ್ಡ ಮನಸ್ಸು ಮಾಡಿ ಈ ಮದುವೆ ಕಾರ್ಯಕ್ಕೆ ಅವಕಾಶ ಮಾಡಿಕೊಡಿ.
ಸಾಧ್ಯನೇ ಇಲ್ಲ. ಏ ಮುರುಗಪ್ಪ, ನಿನ್ನನ್ನ ನಂಬಿದಕ್ಕೆ ಇಂಥ ಸಂಬಂಧ ಏನೋ ಹುಡುಕಿಡೋದು.
ಕೆಟ್ಟನಪ್ಪ, ನಾನು ಇಲ್ಲೇ ಇದ್ರೆ ನನ್ನ ಕತೆ ಗೋವಿಂದ.
ಯಜಮಾನ್ರೆ, ನಿಮಗೆ ಇಷ್ಟ ಇಲ್ಲ ಅಂದ್ರೆ ಹೆಚ್ಚು ಬಲವಂತ ಮಾಡುವುದು ಸಾಧ್ಯವಿಲ್ಲ. ಜಯಶ್ರೀ, ನಡಿಯಮ್ಮ. ಅಪ್ಪ ಮಾಡಿದ ಸಂಪಾದನೆಯಲ್ಲಿ ಸುಪುತ್ರಿಯಾಗಿ ಕಾಲ ಕಳೆಯುವಂತೆ. ಇನ್ನು ಮುಂದೆ ನೀನು ನನ್ನ ತಂಗಿಯಲ್ಲ, ಒಬ್ಬ ತಮ್ಮನೆಂದು ಸಾಕುತ್ತೇನೆ. ಯಜಮಾನ್ರೆ, ಇಲ್ಲಿ ಒಂದು ಸರಣರು ಇಲ್ಲಿ ಯಾರು ಇರಬಾರದು, ಹೊರಟಿವಾಗಿ.
ಏ, ನಿನ್ನತ್ರ ಏನ್ ಮಾತು, ನಾವಿಲ್ಲಿ ಇರುವುದಿಲ್ಲ ಕಣ. ಏ ರಂಗ, ತಗ ಗಾಡಿಯ. ಏ ರುದ್ರೇಶ್, ಬಾಳಂತೆ.
ಅಪ್ಪಾಜಿ, ಅಣ್ಣ ಒಂದ್ ನಿಮಿಷ. ಮಹೇಶ್ ನೋಡಿ, ಮನುಷ್ಯರು ಯಾವಾಗ್ಲೂ ಮಾನವರಾಗಿರ್ಬೇಕೆ ಹೊರತು ದಾನವರಾಗಬಾರ್ದು.
ನೋಡಿ, ಏನೋ ಇಲ್ಲಿ ತಪ್ಪುಗಳು ನಡೆದೋಗ್ಬಿಟ್ಟೈತೆ, ದಯವಿಟ್ಟು ಸಮಾಧಾನದಿಂದಿರಿ. ನಾವು ಯಾವಾಗ್ಲೂ ಇತಿಹಾಸದ ಪುರಾಣದ ಪುಟಗಳಲ್ಲಿ ಬರೆದಿಡುವಂತೆ ಇರಬೇಕೇ ವಿನಃ ರಾಕ್ಷಸ ವೃತ್ತಿಗೆ ಕೈ ಹಾಕಬಾರದು. ಹೆಣ್ಣಿನ ಬಹಿರಂಗ ಅಂತರಂಗವನ್ನು ತಿಳಿದು ಆಕೆಯನ್ನ ಕೈ ಹಿಡಿಯಲು ನೂರಾರು ಗಂಡುಗಳು ಈ ಸಮಾಜದಲ್ಲಿ ಮುಂದೆ ಬರ್ತಾರೆ. ಆದರೆ ಅಂಗವಿಕಲರ ಅಂತರಂಗವನ್ನು ಅರಿಯುವ ಸುವಿಚಾರಿಗಳು ಯಾರೂ ಇಲ್ಲ ಅಪ್ಪ. ಅಂತಹ ಸುವಿಚಾರಿ ನಾವಾಗಿ ಆಕೆಯ ತನುಮನವನ್ನು ತುಂಬಬೇಕಪ್ಪ. ಈಕೆಗೆ ಕಣ್ಣಿಲ್ಲದಿದ್ದರೇನು? ರೂಪವತಿ, ಗುಣವತಿ, ಮೇಲಾಗಿ ಶೀಲವತಿ. ಈಕೆಯನ್ನು ಕೈ ಹಿಡಿದು ಉದ್ಧರಿಸಿ.
ಏ ಜಗದೀಶ, ಅಪ್ಪನ ಕೈಯಿಂದ ಏಟು ತಿಂದು ಸುಮಾರು ದಿನ ಆಗಿದೆ ಅಂತ ಈ ರೀತಿ ಮಾತಾಡ್ತಿದ್ಯೇನೋ? ಮತ್ತೆ ಏಟು ತಿನ್ನುವ ಆಸೆ ನಿನ್ಗೇನಾದ್ರು ಇದೇನೋ?
ಹೊಡಿಯಪ್ಪ, ಯಾಕೆ ಸುಮ್ಮನಾದ್ರೆ? ನಿಮಗೂ ಒಬ್ಬಳು ಹೆಣ್ಣು ಮಗಳಿದ್ದೆವು, ಅವಳಿಗೂ ಇಂಥ ಪರಿಸ್ಥಿತಿ ಬಂದಿದ್ರೆ ಅವಾಗ ನೀವೇನಪ್ಪ ಮಾಡ್ತಿದ್ರಿ? ನೋಡಿ, ನೀವು ಅಣ್ಣ ದೊಡ್ಡ ಮನ್ಸು ಮಾಡಿ ಆಕೆಯ ಬಾಳನ್ನ ಬೆಳಗಿಸಿ.
ಏ ಜಗದೀಶ, ಮತ್ತೊಬ್ಬರಿಗೆ ಬುದ್ಧಿ ಹೇಳಿ ಈಕೆ ಬಾಳು ಬೆಳಗಿಸಬೇಕೆಂಬ ಆಸೆ ನಿನ್ಗಿದ್ರೆ ನೀನೇ ಯಾಕೆ ಮದುವೆ ಆಗ್ಬಾರ್ದು?
ಅಣ್ಣ, ಈ ಮದ್ವೆ ನಾನ್ ನಿನ್ಗೆ ಅಂತ ನಿಶ್ಚಯ ಮಾಡಿರೋದು ಕಣ. ನಿನ್ನ ಜಾಗದಲ್ಲಿ ನಾನಿದ್ದಿದ್ರೆ ಈ ರೀತಿ ಮಾತನಾಡ್ತಿರ್ಲಿಲ್ಲ.
ಅಯ್ಯೋ ದಡ್ಡ, ಈಗಲೇನ್ ಕಾಲ ಮಿಂಚಿಲ್ಲ ಕಣ. ಆ ಕುರುಡಿ ಮೇಲೆ ನಿನ್ಗೆ ಅಷ್ಟೊಂದು ಕರುಣೆ ಇದ್ರೆ ಹತ್ತು ಆಸೆ ಮಣೆ ಕಟ್ಟೋ ತಾಲಿ ಇವಾಗ್ಲು.
ನಿಮ್ಮಂತ ಮತಿಗೇಡಿಗಳಿಗೆ ಬುದ್ಧಿ ಕಲ್ಸಕ್ಕಾದ್ರು ಈಕೆ ನಾನೇ ಮದುವೆ ಆಗ್ತೀನಿ.
ಜಗದೀಶ್ ನೋಡಿ, ಆಲೋಚನೆ ಮಾಡದೆ ಅವಿವೇಕತನಕ್ಕೆ ಕೈ ಹಾಕ್ಬೇಡಿ. ಕಾಲೇಜಲ್ಲಿ ನಿಮ್ಮ ಜೊತೆ ಓದೋ ಹುಡುಗಿನ ಮನ್ಸಾರೆ ಪ್ರೀತಿ ಮಾಡ್ತಿದ್ದೀರಾ ಅನ್ನೋದನ್ನ ನೆನ್ಪು ಮಾಡ್ಕೊಳ್ಳಿ.
ನಾನು ಪ್ರೀತಿಸಿರುವ ಹುಡುಗಿ ಜೊತೆ ಹಾಡಿ ಕುಣಿದು ನಲಿದಿದ್ದೇನೆ ಹೊರತು ಆಕೆಯ ಶೀಲವನ್ನೇನು ಹಾಳು ಮಾಡಿಲ್ಲ. ಆಕೆ ಯಾರನ್ನಾದ್ರೂ ಕೈ ಹಿಡಿದು ಸುಖವಾಗಿರ್ತಾಳೆ.
ಆ ಹೆಣ್ಣು ನಿಮ್ಮನ್ನ ಮನ್ಸಾರೆ ಪ್ರೀತಿ ಮಾಡ್ತಿದ್ದಾಳೆ. ಅವಳ ಹೃದಯದಲ್ಲಿ ನಿಮ್ಮನ್ನ ದೇವರು ಅಂತ ಪೂಜೆ ಮಾಡ್ತಿದ್ದಾಳೆ. ಅಷ್ಟು ಪ್ರೀತಿ ಮಾಡೋ ಹೆಣ್ಣಿಗೆ ನೀವು ಮೋಸ ಮಾಡಿದ್ರೆ ಆ ದೇವ್ರು ನಿಮ್ಗೊಳ್ಳೇದ್ ಮಾಡ್ತಾನ?
ನನ್ನನ್ನ ಮೆಚ್ಚಿರುವ ಆ ಹುಡುಗಿಗೆ ರೂಪವಿದೆ, ಲಾವಣ್ಯವಿದೆ. ತಿದ್ದಿ ತೀಡಿದಂತ ಬೊಂಬೆ ಅಂತಿರುವ ಆ ಹುಡುಗಿಯನ್ನ ಯಾರಾದ್ರೂ ಕೈ ಹಿಡಿತಾರೆ. ಪಾಪ ಈಕೆ ಕುರುಡಿ, ಈಕೆಯನ್ನ ಯಾರ ಕೈ ಹಿಡಿತಾರೆ ಹೇಳಿ?
ನೀವು ಆ ಹುಡುಗಿಗೆ ಮೋಸ ಮಾಡಿದ್ದು ಗೊತ್ತಾದ ಮೇಲೆ ಅವಳು ನಾರಿ ಆಗದೆ ಮಾರಿಯಾಗಿ ಇಡೀ ನಿನ್ನ ಸಂಸಾರನೇ ಛಿದ್ರ ಛಿದ್ರ ಮಾಡೋದಿಕ್ ಹೊರಟ್ರೆ ಏನ್ ಮಾಡ್ತೀರಾ ಮಿಸ್ಟರ್ ಜಗದೀಶ್?
ಅವಳು ಮಾರಿಯಾಗಿ ಬಂದರೆ ಅವಳಿಗೆ ನರಕದ ದಾರಿಯನ್ನು ತೋರಲು ಮೇಲೊಬ್ಬನಿದ್ದಾನೆ. ಸುಖವಾದ ಸಂಸಾರದಲ್ಲಿ ಉಳಿಯನ್ನು ಹಿಂಡಲು ದೇವತೆಗಳೇ ಹಿಂಜರಿಯಬೇಕಾದ್ರೆ ನರಮಾನವರಿಂದ ಏನ್ ಮಾಡಕ್ಕಾಗುತ್ತೆ ಹೇಳಿ?
ಏನಮ್ಮ, ಕಾಲೇಜಿನಲ್ಲಿ ಇವನನ್ನ ಮೆಚ್ಚಿ ಮದುವೆ ಆಗ್ಬೇಕು ಅಂತ ಹುಡುಗಿ ನಿನಗೆ ಗೊತ್ತೇನಮ್ಮ? ಅವಳು ಈಗ ಎಲ್ಲಿದ್ದಾಳೆ? ಅವಳ ಹೆಸರೇನಮ್ಮ?
ಬೇರೆ ಯಾರು ಅಲ್ಲ ಅಂಕಲ್, ನನ್ನ ಜೀವದ ಗೆಳತಿ ರಾಧಾ.
ಇಲ್ಲಿ ನೋಡಿ, ನಿಮ್ಮ ಮಾತಿನಲ್ಲೇ ಗೊತ್ತಾಗ್ತಿದೆ ನೀವು ಹೆಣ್ಣಿನ ಮನಸ್ಸನ್ನ ಅರ್ಥಕೊಳ್ಳೋ ಎಂತ ಚಿನ್ನದ ಮನಸ್ಸವರು ಅಂತ. ನನ್ನನ್ನ ಮದುವೆ ಆಗೋ ನಿರ್ಧಾರ ತಗೊಂಡು ತಪ್ಪು ಮಾಡಬೇಡಿ. ನಿಮ್ಮನ್ನೇ ನಂಬಿದ ಆ ಹೆಣ್ಣಿಗೆ ಮೋಸ ಮಾಡಬೇಡಿ. ನನ್ನ ಬಗ್ಗೆ ಯೋಚನೆ ಮಾಡಬೇಡಿ. ನನ್ನ ಎಲ್ಲಿ ಆದ್ರೂ ಜೀವನ ಮಾಡಿ ನನ್ನ ಜೀವನವನ್ನ ಕೊನೆಗಾಡಿಸ್ತೀನಿ. ದಯವಿಟ್ಟು ಈ ನಿರ್ಧಾರ ತಗೋಬೇಡಿ, ತಗೋಬೇಡಿ.
ನೋಡಿ, ನೀವು ಎಲ್ಲಿಯೂ ಜೀವನ ಮಾಡಬೇಕಾಗಿಲ್ಲ. ನನ್ನನ್ನ ಮದುವೆ ಮಾಡಿಕೊಂಡು ನಮ್ಮ ಮನೆಯ ಮನೆ ಬೆಳಗುವ ಮಾಲಕರಿಯಾಗಿ ಅಷ್ಟೇ ಸಾಕು.
ಏ ಜಗದೀಶ, ನನ್ನ ಮನೆತನದ ಮರ್ಯಾದೆಯನ್ನು ಬೀದಿ ಪಾಲ್ ಮಾಡ್ಬೇಕು ಅಂತ ಈ ಕುರುಡಿಯನ್ನ ಮದುವೆ ಆಗ್ತಿದ್ಯೇನೋ? ನಾನು ನಿನಗೆ ಜನ್ಮ ಕೊಟ್ಟ ತಂದೆ ಕಣೋ, ಇನ್ನೂ ಸತ್ತಿಲ್ಲ, ಬದುಕಿದ್ದೀನಿ.
ನಾನು ತೋರಿಸಿದ ಹುಡುಗಿಯನ್ನೇ ಮದುವೆ ಆಗ್ಬೇಕನ್ನೋ, ಅದು ನಿನ್ನ ಕರ್ತವ್ಯ.
ಅಪ್ಪ, ನಿಜನಪ್ಪ, ಬಾಳಿನುದ್ದಕ್ಕೂ ಬಾಳ ಸಂಗಾತಿಯ ಜೊತೆ ಬಾಳಬೇಕಾದವನು ನಾನು ಅಂದ ಮೇಲೆ ನಾನು ಮೆಚ್ಚಿದ ಹುಡುಗಿಯನ್ನು ಒಪ್ಪಿ ಆಶೀರ್ವಾದ ಮಾಡಬೇಕಾದದ್ದು ನಿಮ್ಮ ಕರ್ತವ್ಯ ಅಪ್ಪ.
ನೀನು ಮೆಚ್ಚಿದ ಹುಡುಗಿ ಸರಿ ಇದ್ದರೆ ನಾನು ಮೆಚ್ಕೋತಿದ್ನೋ? ಆದರೆ ಎರಳು ಕಂಡ ಬಾವಿಗೆ ಅಗಲು ಬೀಳೋರ್ನ ಸತಮೂರ್ಖರು ಅಂತಾರೋ. ಈ ಕುರುಡಿಯನ್ನ ನೀನು ಮದುವೆ ಆದ್ರೆ ಮುಂದೆ ನರಕ ನರಕ ಅನ್ಭವಿಸ್ಬೇಕಾಗುತ್ತದೆ, ಎಚ್ಚರ.
ಅಪ್ಪ, ಅವಳಿಗಾಗಿ ನನ್ನ ಜೀವನವನ್ನೇ ಕೊನೆವರೆಗೂ ತ್ಯಾಗ ಮಾಡ್ತೀನಿ ಹೊರ್ತು ಬೇರೊಂದು ಹೆಣ್ಣನ್ನ ಕಣ್ಣೆತ್ತಿ ನೋಡಲ್ಲ ಅಪ್ಪ. ಮಹೇಶ್, ಕರೆದುಕೊಂಡು ಬನ್ನಿ ನಿಮ್ಮ ತಂಗಿಯನ್ನ ಮದುವೆ ಮಂಟಪಕ್ಕೆ.
ಇದು ನಿನ್ನ ಕೈಯಲ್ಲ ಕಣೋ, ನಿನ್ನ ಕಾಲು. ಕೋಡಿಯಾದ ನನ್ನ ತಂಗಿಯ ಬಾಳಿಗೆ ಬೆಳಕಾಗಿ ಬಂದಿದ್ಯಾ. ನಿನಗೆ ಎಷ್ಟೇ ಕೃತಜ್ಞತೆ ಹೇಳಿದ್ರು ಸಾಲದು ಕಣೋ, ನಿನ್ನ ಋಣ ಹೇಗೆ ತೀರ್ಸೋದು?
ಮಹೇಶ್, ಆ ದೇವರು ಎಲ್ಲರಿಗೂ ಅವಕಾಶ ಕೊಡಲ್ಲ ಕಣ. ಅವಕಾಶ ಕೊಟ್ಟಾಗ ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು. ನಾನೀಗ ಅದನ್ನೇ ಮಾಡಿದ್ದೀನಿ ನೋಡಿ. ಆಗುದೆಲ್ಲ ಒಳ್ಳೇದಕ್ಕೆ. ಕರ್ಕೊಂಬನ್ನಿ ನಿಮ್ಮ ತಂಗಿನ. ರಂಗ,
ಜಗದೀಶಣ್ಣ,
ರುದ್ರೇಶ್, ಅವತ್ತು ನೀವು ನನ್ನಂತಾನೇ ನೋಡಿ ಮೆಚ್ಕೊಂಡಿದ್ದು. ನನಗೂ ಕೂಡ ನೀವು ಒಪ್ಪಿಗೆ ಆಗಿದ್ದೀರಾ. ಇದೇ ಮದುವೆ ಮಂಟಪದಲ್ಲಿ, ಇದೇ ಮುಹೂರ್ತದಲ್ಲಿ ನನ್ನ ಕೊಳ್ಳಿಗೆ ತಾಳಿ ಕಟ್ಟಿ ನಾನು ನಿಮ್ಮನ್ನ
ಈ ಮಾತು ನೀವೇ ಹೇಳ್ತಾ ಇದ್ದೀರಾ? ನನಗೆ ಖಂಡಿತ ಒಪ್ಪಿಗೆ ಇದೆ.
ನಾನೇ ಹೇಳ್ತಾ ಇದ್ದೀನಿ. ಒಪ್ಪಿಗೆ ಇದೆ ತಾನೇ?
ಹೌದು.
ಮತ್ತೇನ್ ಮುಖ ನೋಡ್ತಿದ್ದೀರಾ? ಬನ್ನಿ.
ರಂಗ,
ಜಗದೀಶಣ್ಣ,
ಇರೋದು ಒಂದೇ ಮಾಂಗಲ್ಯ ಅಂತ ಕಾಣುತ್ತೆ.
ನೋಡು, ದೇವಸ್ಥಾನದ ಬಾಗಿಲು ತೆಗ್ದಿದೆ. ಅರ್ಚಕರು ಕೇಳಿ ಎರಡು ಹಾರ ಇಸ್ಕೊಂಡು ದರ್ಶನ ದಾರ ತಗೊಂಡ್ ಬರೋ.
ಈಗ ಹೋಗಿ ಹಾಕ್ ಬರ್ತೀನಿ ಹೇಳು.
ಜಗದೀಶ್, ಗಂಡು ಅಂದ್ರೆ ನೀನೇ ಕಣ. ಕಾಲೇಜಿನಲ್ಲಿ ಒಂದು ಹುಡುಗಿ ಲವ್ ಮಾಡಿದ್ರು ಕೂಡ ಆಕೆಯನ್ನು ತಿರಸ್ಕರಿಸಿ ಈ ಕಣ್ಣು ಕಾಣದ ಹುಡುಗಿಗೆ ಬಾಳ ಕೊಡ್ತಾ ಇದೀಯ. ನೀ ನನ್ನ ಸ್ನೇಹಿತ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ. ನಿನ್ನಂತವ್ರು ಇನ್ನೂ ಸಮಾಜದಲ್ಲಿ ಇದ್ದಾರಲ್ಲ, ಅದೇ ನನಗೆ ಖುಷಿ ಕಣ.
ಕೊಡಿ ಸರ್ ಕೈನಾ. ಏನ್ ಮಾತು ಹೇಳಿದ್ರಿ ಸರ್? ಗಂಡಂದ್ರೆ ನೀವೇ ಸರ್. ಗಂಡಂದ್ರೆ ಗಂಡು, ಬೆಂಕಿ ಬೆಂಕಿ ಚೆಂಡು, ನಮ್ ನೀಲ್ಕಂಡಳ್ಳಿ ಗಂಡು.
ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ನಿನ್ನ ಹೃದಯದ ಚೋರ ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ.
ಥು, ಕೊಡೋರಂಗ ರಾಜ್ಕುಮಾರ ಅಂತೆ ರಾಜ್ಕುಮಾರಿ ಅಂತೆ ಏನ ಆಡ್ಕ ಬಂದ್ಬಿಡ್ತದೆ. ಅಪ್ಪ ರುದ್ರೇಶು, ಇಟ್ಕೊಳಪ್ಪ ಪುಷ್ಪ ಮಾಲಿಕೆನ. ಅಮ್ಮ ಕನ್ಯಾಮಣಿ, ಅಪ್ಪ ಜಗದೀಶು ಇಟ್ಕೊಳಪ್ಪ.
ಎಲ್ಲ ಅಕ್ಷತಕ್ಕೆ
ಹಾರ ಬದಲಾಯಿಸ್ಕೊಳ್ಳಿ.
ಈರಪ್ಪ, ಅದು ನನಗೆ ಬೇಕು ಕಣ.
ದಯವಿಟ್ಟು ಹಿಂದೆ ಎರ್ಚ್ಬೇಡ್ರಿ ಕಣ್ರಿ, ಇಲ್ಲ ಕೀಬೋರ್ಡ್ಗೆಲ್ಲ ಒಳಗಡೆ ಹೋಗ್ತಾ ಇದೆ.
ಬನ್ರಪ್ಪ.
ಲೇ
ಏ ರಂಗ, ಕೊಡೋ ಇಲ್ಲಿ ಅಕ್ಷತೆ ಕಾಳು. ಬನ್ರಪ್ಪ, ಹಿರಿಯರ ಕಾಲಿಗೆ ನಮಸ್ಕಾರ ತಗೊಳ್ಳಿ.
ನೂರಾರು ಕಾಲ ಸುಖವಾಗಿ ಬಾಳಪ್ಪ, ದೀರ್ಘ ಸುಮಂಗಲಿಯಾಗಿ ಬಾಳಮ್ಮ.
ಅಪ್ಪ, ನಮಗೂ ಆಶೀರ್ವಾದ ಮಾಡಿ ಅಪ್ಪ.
ಎಲ್ಲಾರ ಬದುಕೊಂಡು ಹೋಗಿ.
ಅಪ್ಪ ಮರಿಶಾಸ್ತ್ರಿ ಎಲ್ಲಿದೆಯೋ?
ಇಲ್ಲೇ ಇದೀನಿ.
ಬಾರ ಪಾಪಿ ಮುಂಡೆದೆ.
ಹಾ ನಡ್ರಿ ಅಮ್ಮ.
ಭಗವಂತನ ದೇವಸ್ಥಾನ ತರ್ದದೆ, ಮನೆ ದೇವ್ರ ದರ್ಶನ ಮಾಡಿ ಕರ್ಕೊಂಡ್ ಹೋಗ್ಬಿಟ್ಟು ಇಲ್ಲಿ ಏರಿಯಾದಲ್ಲಿ ಏರಿ ಮೇಲೆ ಅರುಂಧತಿ ನಕ್ಷತ್ರ ತೋರ್ಸ್ಬಿಡು.
ತೆಗ್ದದೆ ಮಾಡಿ ಕರ್ಕೊಂಡ್ ಹೋಗ್ಬಿಟ್ಟು ಹಾ ಏರಿ ಹಾ ಸರಿ ಆಯ್ತು ಬನ್ನಿ.
ಏ ರಂಗ, ಊಟದ ವ್ಯವಸ್ಥೆ ಎಲ್ಲ ಸರಿಯಾಗಿದೆ ನೋಡ.
ಅಪರ
ತವರಿನ ಮನೆ ತಾವರೆ ನೀನು, ತನು ಮನದಿ ಬಾಳು ತಂಗಿ. ತವರಿನ ಮನೆ ತಾವರೆ ನೀನು, ತನು ಮನದಿ ಬಾಳು ತಂಗಿ. ಬಂಗಾರದ ಬೆಲೆ ನಿನಗಿರಲಿ, ಬಂಗಾರದ ಬೆಲೆ ನಿನಗಿರಲಿ, ಕೀರ್ತಿಶಾಲಿಯಾಗು ತಂಗಿ, ಕೀರ್ತಿಶಾಲಿಯಾಗು ತಂಗಿ. ಆ ಆ.
ಏ ರಂಗ, ಊಟದ ವ್ಯವಸ್ಥೆ ಎಲ್ಲ ಸರಿಯಾಗಿದೆ ನೋಡ.
ಅಪರ
ರಂಗಣ್ಣ, ಎಲ್ಲ ಸಿದ್ಧತೆ ಆಗಿದೆ, ನೀವೇನ್ ತಲೆ ಕೆಡಿಸ್ಕೋಬೇಡಿ.
ಎಲ್ಲ ಊಟದ ವ್ಯವಸ್ಥೆ ಆಗಿದೆ ಅಂತ ಬರ್ರಪ್ಪ ಊಟಕ್ಕೋಮ.
ಸಾಹುಕಾರ, ಹಣಲಿ ಬರ್ದಿರೋದನ್ನ ಯಾರಿಂದ ತಪ್ಸಕ್ಕಾಗಲ್ಲ. ನಾವು ಊಟಕ್ಕೆ ಹೋಗುವ ಬನ್ನಿ.
ನಡಿಯಪ್ಪ ನಡಿಯಪ್ಪ, ಎಲ್ಲ ನೀನ್ ಹೇಳ್ದಂಗೆ ಮೋಸ ಮಾಡಿಬಿಟ್ಟೆಲ್ಲ, ನಮ್ಮ ಸಂಸಾರನೇ ನುಚ್ಚು ನೂರು ಮಾಡ್ತಾ ಇದೆಯಲ್ಲ, ನಡಿಯಪ್ಪ ಆಗ್ಲೇ.
ಯೋ ಮರಿಶಾಸ್ತ್ರಿ, ಇವ್ರೇನಯ್ಯ ರಾಮಲಿಂಗಪ್ಪ ಅವ್ರ ಮನೆಯವರು ಒಂದ್ ಮದ್ವೆ ಅಂದ್ಬಿಟ್ಟು ಏಟ್ನು ಉಡಾಯಿಸ್ಬಿಟ್ರು.
ಓ ಹೇಳಿ ಗುರುಗಳೇ. ಆ ಆಹಾ, ಒಂದೇ ಖರ್ಚಲ್ಲಿ ಮಾಡ್ಬಿಟ್ರು ಬಿಡು.
ತಲೆ ಕೆಡ್ಸ್ಕೊಬೇಡ, ನಾಮಕರಣಕ್ಕೆ ಹೆಂಗಿದ್ರು ಬರ್ತಾರೆ, ಅಲ್ಲ ಮುಗ್ಬಿಡುಮ ಬಾ.
ಹಾ ಬರ್ತಾರೆ. ಅಲ್ಲಮ್ಮ ಕುಣ್ ಬನ್ನಿ.